ನನ್ನ ಹೆಸರು ಶ್ರೀಲಕ್ಷ್ಮಿ ಅಂತ. ಪಕ್ಷದಲ್ಲಿ ಮಹಿಳಾ ಕಾಂಗ್ರೆಸ್ ಅಲ್ಲಿ ಗ್ರಾಮಾಂತರದಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ನಾವ್ ಹೆಂಗಿರ್ತೀವೋ ಎದುರುಗಡೆ ಅವ್ರು ಹಂಗೆ ಹಂಗೆ ಇರ್ತಾರೆ. ನಾವ್ ಹೆಂಗ್ ನಡ್ಕೊಂತೀವೋ ಅವರು ಆಪೋಸಿಟ್ ಹಂಗೆ ನಡ್ಕೊಂತಾರೆ. ಸೊ ನಾ ನಮ್ ಬಿಹೇವಿಯರ್ ಮೇಲೆ ನಿಂತಿರೋದೆಲ್ಲ. ನಾವು ನಮ್ ನಮ್ ನೋಟದಲ್ಲೇ ಇದೆ ಎಲ್ಲ. ಅವರುನು ಹಂಗೆ ರೆಸ್ಪೆಕ್ಟ್ ಆಗಿರ್ತಾರೆ. ನಾವು ಫ್ರೀ ಬಿಟ್ರೆ ಅವರು ಫ್ರೀ ಆಗಿರ್ತಾರೆ. ಪ್ಲೇ ಹೋಮ್ ಬಂದು ನಂದು ಪ್ಯಾಷನ್. ನಂಗೆ ತುಂಬಾ ಇಷ್ಟ ಮಕ್ಕಳ ಜೊತೆ ಇರೋದು.
ಹಾ.
ನಾನು ಎಲ್ಲಾ ತರ ವಿದ್ಯೆ ಕಲ್ತಿದ್ದೀನಿ.
ಹಾ.
ಟೈಲರಿಂಗ್ ಕಲ್ತಿದ್ದೀನಿ, ಆ ಸ್ಯಾರಿ ಕುಚ್ಚು ಫಾಲ್ಸ್ ಹಾಕೋದ್ ಕಲ್ತಿದ್ದೀನಿ, ಯೋಗ ಕಲ್ತಿದ್ದೀನಿ, ಮತ್ತೆ ಡ್ಯಾನ್ಸ್ ಕಲಿಯಕ್ ಹೋಗಿದ್ದೆ, ಇವನ್ ಸಂಗೀತ ಕಲಿಯಕ್ ಹೋಗಿದ್ದೆ.
ಹಾ.
ಎಷ್ಟು ಸಾಧ್ಯನೋ ಅಷ್ಟು ಕಲಿಯೋದನ್ನ ಕಲ್ತಾಗೋಯ್ತು. ಆಮೇಲೆ ಏನಾಯ್ತು,
ಹಲೋ, ನಮಸ್ಕಾರ. Welcome to Haru Jai V ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ನನ್ ಜೊತೆ ಇದ್ದಾರೆ ಶ್ರೀಲಕ್ಷ್ಮಿ ಮೇಡಮ್. ನಮಸ್ಕಾರ ಮೇಡಮ್.
ನಮಸ್ತೆ
ಇವರು ಇವ್ರ ಪರಿಚಯ ಮಾಡ್ಕೊಡ್ಬೇಕು ಅಂತಂದ್ರೆ, ಇವರು ರಾಜಕೀಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಮತ್ತೆ ಪ್ಲೇ ಹೋಮ್ ಮಾಡ್ತಾ ಇದ್ದಾರೆ. ಆ ಅವರು ದಿನಚರಿಲಿ ಅವರ ಒಂದು ಟೈಮ್ ನ ವೇಸ್ಟ್ ಇಲ್ಲದೆ ಇರೋ ತರ ಅವರು ಅವರನ್ನ ಅವ್ರು ತೊಡಗಿಸ್ಕೊಂಡಿದ್ದಾರೆ. ಅವ್ರ ಪರಿಚಯನ ಅವರೇ ಮಾಡ್ಕೊಡ್ತಿದ್ದಾರೆ. ಮತ್ತೆ ಹಲವು ವಿವಿಧ ಕ್ಷೇತ್ರಗಳಲ್ಲಿ ಕೂಡ ಅವರು ತೊಡಗಿಸ್ಕೊಂಡಿದ್ದಾರೆ. ಆ, ನನಗ್ ಗೊತ್ತಿರೋದು ಸ್ವಲ್ಪ ಇನ್ನೂ ಇದೆ, ಅವ್ರ ಬಾಯಲ್ಲೇ ತಿಳ್ಕೊಳ್ಳೋಣ. ಅವ್ರ ಪರಿಚಯನ ಅವರೇ ಮಾಡ್ಕೊಡ್ತಾರೆ. ಮೇಡಮ್ ಹೇಳಿ, ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಶ್ರೀಲಕ್ಷ್ಮಿ ಅಂತ.
ಹ್ಮ್
ನಾನೀಗ ಪ್ರೆಸೆಂಟ್ ಒಂದು ಪ್ಲೇ ಹೋಮ್ ನಡೆಸ್ತಾ ಇದ್ದೇನೆ. ಅದನ್ ಬಿಟ್ಟು ನೀವು ಹೇಳ್ದಂಗೆ ರಾಜಕೀಯದಲ್ಲಿ ನಂಗೆ ತುಂಬಾ ಇಂಟ್ರೆಸ್ಟ್ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ, ಮಹಿಳಾ ಕಾಂಗ್ರೆಸ್ ಅಲ್ಲಿ ಗ್ರಾಮಾಂತರದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿದೆ. ಹಾಗೆ ನಂಗೆ ಸೋಷಿಯಲ್ ವರ್ಕ್ ಅಂದ್ರೆ ಬಹಳ ಇಷ್ಟ. ಆ, ನಾನು ಪರಿಸರ ಬಳಗದಲ್ಲೂ ಕೂಡ ನಾನು ಸಾಕಷ್ಟು ಅವ್ರ ಜೊತೆ ಇನ್ವಾಲ್ವ್ಮೆಂಟ್ ಇಟ್ಕೊಂಡಿರ್ತೀನಿ. ಆ, ಪರಿಸರದ ಕಾಳಜಿ ನಂಗೆ ಬಹಳ ಇದೆ. ನಾವು ಕೂಡ ನೀವು ಕೂಡ ಮಾಡ್ಬೇಕಾಗಿರೋದೆ.
ಹ್ಮ್
ಅದನ್ ಬಿಟ್ಟು ನಮ್ಮ ಏರಿಯಾನಲ್ಲೂ ಯಾವ್ದೇ ಕಾರ್ಯಕ್ರಮ, ಯಾವ್ದೇ ರೀತಿಯಾದ ಸಹಾಯ ಇದ್ರೆ ನಾನು ಅವ್ರ ಜೊತೆ ಕೈ ಜೋಡಿಸ್ತೀನಿ.
ನನ್ಗೆ ಶ್ರೀಲಕ್ಷ್ಮಿ ಮ್ಯಾಮ್ ಬಂದ್ಬಿಟ್ಟು ಆ, ಸಣ್ಣದಾಗಿ ಒಂದು ಪಾಂಪ್ಲೆಟ್ಸ್ ಇಂದ ಪರಿಚಯ ಆಗಿದ್ ಸ್ನೇಹ. ಆ ಒಂದ್ ಎರಡೂವರೆ ವರ್ಷದಿಂದ ಕೂಡ ನನ್ನ ಅವರ ಬಾಂಧವ್ಯ ಹೀಗೆ ಇದೆ. ಆ ಫೋನಲ್ಲಿ ಮಾತಾಡ್ಕೊಂಡು ನಂತರ ಇವರು ಕೆಲವೊಂದಷ್ಟು ಕ್ಲಾಸ್ಗಳನ್ನ ಮಾಡ್ತೀನಿ ಅಂದಾಗ ಉಚಿತವಾಗಿ ಕ್ಲಾಸ್ಗಳನ್ನ ಕೂಡ, ಜುಮ್ಮಾ ಕ್ಲಾಸು ಏನೇನೋ ನಡ್ಸ್ಕೊಡ್ತಾ ಇದ್ರು. ಆವಾಗ ಬಂದಿದ್ದ ಸ್ನೇಹ ಇನ್ನೂ ಹಾಗೆ ಇದೆ. ಮತ್ತೆ ಆ ಮೇಡಮ್ ಯಾವ್ದೇ ಕಾರ್ಯಕ್ರಮಗಳನ್ನ ಮಾಡಿದ್ರು ಕೂಡ ನಮ್ಮನ್ನು ಇನ್ವೈಟ್ ಮಾಡ್ತಾರೆ. ಆ, ಅದೇ ಸ್ನೇಹ ಮೇಡಮ್ ಜೊತೆ ನನ್ಗೂ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ ಎಜುಕೇಶನ್ ಬಗ್ಗೆ ಹೇಳಿ.
ನನ್ನ ಎಜುಕೇಶನ್ ಬಂದು ನಾನು ಬಿ ಕಾಮ್ ಇನ್ಕಂಪ್ಲೀಟ್.
ಹ್ಮ್
ಅದಾದ್ಮೇಲೆ ಮದ್ವೆ ಆಯ್ತು. ಬಟ್ ನಂಗೆ ಓದಕ್ ಬಹಳ ಇಷ್ಟ ಆಯ್ತು. ಅದಕ್ಕೋಸ್ಕರ ನಾನು ನರ್ಸರಿ ಟೀಚರ್ ಟ್ರೈನಿಂಗ್ ಮಾಡ್ಕೊಂಡೆ. ಸಮಯ ಏನಾದ್ರು ಕಷ್ಟ ಅಂದಾಗ ಏನ್ ಮಾಡೋದು, ಇದೆಲ್ಲ ಒಂದ್ ಕಡೆ ಥಾಟ್ ಕ್ರಿಯೇಟ್ ಆಯ್ತು.
ಹ್ಮ್
ಸಂದರ್ಭ ಬಂದಾಗ ಏನಾದ್ರು ಲೇಡೀಸ್ಗೆ ನಾನು ಇನ್ನೇನ್ ವರ್ಕ್ ಮಾಡಕ್ ಸಾಧ್ಯ, ಇದು ಇನ್ಕಂಪ್ಲೀಟ್ ಇದೆ ಅಲ್ವಾ ಅಂತ ಅನಿಸ್ತಿತ್ತು ಫೀಲಿಂಗು. ಸೊ ನಾನು ನರ್ಸರಿ ಟೀಚರ್ ಟ್ರೈನಿಂಗ್ ಮಾಡಿದೆ, ಉಪಯೋಗ ಆಗುತ್ತೆ ಅಂತ. ಅದನ್ನ ಬಿಟ್ಟು ಕಂಪ್ಯೂಟರ್ ಕ್ಲಾಸಸ್ ಮಾಡಿದ್ದೀನಿ ಒನ್ ಇಯರ್ದು.
ಹ್ಮ್
ಏನಕ್ಕಾದ್ರೂ ಲೈಫ್ ಯೂಸ್ ಆಗುತ್ತೆ ಅಂತ ಇಷ್ಟ ಮಾಡ್ಕೊಂಡೆ.
ನೀವು ಮೈಸೂರನ್ ಮೈಸೂರಲ್ಲೇ ಓದಿದ್ದು?
ಹೌದು, ನಮ್ ನೇಟಿವ್ ಪ್ಲೇಸ್ ಮೈಸೂರು.
ಹ್ಮ್
ಮದ್ವೆ ಆಗಿದ್ದು ಬ್ಯಾಂಗ್ಳೂರ್ಗೆ. ಈಗ ಪ್ರೆಸೆಂಟ್ ನಾವು ಸೆಟ್ಲ್ ಆಗಿರೋದು ಮೈಸೂರಲ್ಲಿ.
ಮೇಡಮ್, ಇವಾಗ ನೀವು ರಾಜಕೀಯದ ಲೈಫ್ ನ ಯಾಕೆ ಸೆಲೆಕ್ಷನ್ ಮಾಡಿದ್ರಿ? ಅದ್ರ ಜೊತೆನಲ್ಲೇ ಪ್ಲೇ ಹೋಮ್ ಮಾಡ್ಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು ಹೇಳಿ?
ಪ್ಲೇ ಹೋಮ್ ಬಂದು ನಂದು ಪ್ಯಾಷನ್. ನಂಗೆ ತುಂಬಾ ಇಷ್ಟ ಮಕ್ಕಳ ಜೊತೆ ಇರೋದಕ್ಕೆ. ನನ್ ಮಕ್ಕಳನ್ನ ನನ್ ಮಕ್ಳನ್ನ ನಾನು ಎಂಜಾಯ್ ಮಾಡಿದ್ ನಂಗೆ ನೆನಪೇ ಇಲ್ಲ. ತುಂಬಾ ಚಿಕ್ಕ ವಯಸ್ಸಿಗೆ ಅವ್ರ ಮಕ್ಳಾಗಿದ್ರಿಂದ ನನ್ಗೆ ಅದು ಅಷ್ಟಾಗಿ ಫೀಲ್ ಇಲ್ಲ.
ಹೌದು.
ಅದಕ್ಕೆ ನಂಗೆ ಚಿಕ್ಕ ಮಕ್ಕಳ ಜೊತೆ ಬೆರಿಬೇಕು ಅನ್ನೋದಕ್ಕೋಸ್ಕರ ನಾನು ಪ್ಲೇ ಹೋಮ್ ಸ್ಟಾರ್ಟ್ ಮಾಡಿದೆ. ಅದ್ ನನ್ ಪ್ಯಾಷನ್. ಇನ್ ರಾಜಕೀಯ ಫೀಲ್ಡ್ ಏನಕ್ಕೆ ಬಂದೆ ಅಂದ್ರೆ, ನಮ್ ಏರಿಯಾನಲ್ಲಿ ಆಕ್ಚುಲಿ ಒಂದು ಕೆರೆ ಇದೆ, ತಿಪ್ಪೈನ್ ಕೆರೆ ಅಂತ.
ಹೌದು.
ತಿಪ್ಪೈನ್ ಕೆರೆ ಅದೆಷ್ಟು ಕಲುಷಿತ ಆಗಿದೆ ಅಂದ್ರೆ, ಅದ್ರ ಅಕ್ಕಪಕ್ಕ ಇರೋ ಬೋರ್ ವಾಟರ್ ನಮ್ಮ ನಮ್ ಸಂಪಲ್ ಇರೋದು.
ಹ್ಮ್ ಹ್ಮ್.
ಸೊ ಅದು ನನಗೆ ನನ್ ಬಂದಾಗಿಂದ ಇಲ್ಲಿ ಗಾಬರಿನೇ ಇದೆ. ಸೊ ಇದಕ್ಕೆ ಏನಾದ್ರು ಮಾಡ್ಬೇಕಲ್ಲ ಅಂತ ನಾನು ಅವಾಗಿಂದ ಇವ್ರ ಜೊತೆ ಹೋರಾಟದಲ್ಲಿ ಇದ್ದೀನಿ. ಬಟ್ ಏನೇ ಸೊಲ್ಯೂಷನ್ ಸಿಕ್ಕಿಲ್ಲ. ಎಷ್ಟೇ ಸಲ ಹೋದ್ರು ನಾವು ರಾಜಕೀಯ ವ್ಯಕ್ತಿಗಳನ್ನ ನಾವು ಮೀಟ್ ಮಾಡ್ತಿದ್ದಿದ್ದು, ನಮ್ area M L N meet ಮಾಡ್ತಿದ್ವಿ. ಸೊ ನಾವೇನ ಸೊ ನಾವ್ ಅಲ್ಟಿಮೇಟ್ ಆಗಿ ನಾವು ರಾಜಕೀಯಕ್ಕೆ ಇಳಿ ಇಳಿಬೇಕಾಗುತ್ತೆ. ನಮ್ಗೆ ಪರಿಚಯ ಇದೆ, ನಮ್ಗೆ ಈಸಿ ಆಗಿ ಕೆಲಸ ಆಗುತ್ತೇನೋ ಅನ್ನೋ ಇಂಟೆನ್ಷನ್ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡೆ.
ಬಟ್ ಈಗ ನೀವು ರಾಜಕೀಯ ಅಂತಂದಾಗ ಹೆಣ್ಮಕ್ಳಿಗೆ ಅದು ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ತಾರೆ ಆ ಫೀಲ್ಡ್. ಬಟ್ ನೀವಾಗ ಆ ಫೀಲ್ಡ್ ಹೋಗ್ಬೇಕಾದ್ರೆ ನಿಮ್ಗೆ ತುಂಬಾ ಯೋಚನೆಗಳು ಬಂದಿರ್ಬೇಕು. ಆ ಕೆಲವೊಂದಷ್ಟು ಎಲ್ಲ ಫ್ಯಾಮಿಲಿ ಅದು ಇದು ಅದನ್ನೆಲ್ಲ ನೀವು ಹೇಗ್ ಫೇಸ್ ಮಾಡಿದ್ರಿ ಮೇಡಮ್?
ಆಕ್ಚುಲಿ ಇದು ನಮ್ಮ ಚಿಕ್ಕಮ್ಮ ಅವರೆಲ್ಲನೂ ಅಷ್ಟೇ, ನಮ್ಮ ಪೇರೆಂಟ್ಸ್ ಎಲ್ಲ ಲೈಕೇ ಮಾಡಿಲ್ಲ. ಬೇಡ, ಏನಕ್ಕೆ ಲೇಡೀಸ್ಗೆ ಇದು ಸೂಟ್ ಆಗಲ್ಲ, ನೀನ್ ಏನೇ ಮಾಡಿದ್ರು ಪ್ಲೇ ಹೋಮ್ ಆಯ್ತು, ನಿಮ್ ಮನೆ ಆಯ್ತು, ಅಷ್ಟೇ ಇರು ಸಾಕು, ಇದ್ ಇದ್ ನಮಗಲ್ಲ ಅಂತ ಹೇಳ್ತಾರೆ. ಬಟ್ ಸೇಫ್ ಆಗಿದೆ. ನಾವ್ ಹೆಂಗಿರ್ತೀವೋ ಎದುರುಗಡೆ ಅವ್ರು ಹಂಗೆ ಹಂಗೆ ಇರ್ತಾರೆ.
ಹ್ಮ್ ಹ್ಮ್.
ನಾವ್ ಹೆಂಗ್ ನಡ್ಕೊಂತೀವೋ ಅವ್ರು ಆಪೋಸಿಟ್ ಹಂಗೆ ನಡ್ಕೊಂತಾರೆ. ಸೊ ನಾ ನಮ್ ಬಿಹೇವಿಯರ್ ಮೇಲೆ ನಿಂತಿರೋದೆಲ್ಲ. ನಾವು ನಮ್ ನಮ್ ನೋಟದಲ್ಲೇ ಇದೆ ಎಲ್ಲ. ಅವ್ರುನು ಹಂಗೆ ರೆಸ್ಪೆಕ್ಟ್ ಆಗಿರ್ತಾರೆ. ನಾವು ಫ್ರೀ ಬಿಟ್ರೆ ಅವರು ಫ್ರೀ ಆಗಿರ್ತಾರೆ.
ಓಕೆ, ಬಟ್ ಅಲ್ಲಿ ಏನು ನಿಮ್ಗೆ ನಾನೀಗ ಆ ಫೀಲ್ಡ್ ಬಂದ್ಬಿಟ್ಟು ಅಯ್ಯೋ ಬರ್ಬಾರ್ದಿತ್ತು ಆತರ ಎಲ್ಲ ಅನ್ಸಿಲ್ವಾ?
ಅಂತದ್ ಏನು ಆಗಲ್ಲ. ಇಲ್ಲ ಕಣ್ ಆತರ ಅನ್ಸಿಲ್ಲ, ನಮ್ಗೆ ಅಪಾಯ ಅನ್ಸಿಲ್ಲ. ಬಟ್ ಕಾಂಪಿಟೇಷನ್ ಭಯಂಕರ ಇದೆ.
ಹ್ಮ್
ನಾ ಫೀಲ್ಡ್ ಅಲ್ಲಿ ಇದ್ರೆ ಕಾಲೆಳೆಯೋರು ಜಾಸ್ತಿ. ಓ ಇವ್ರು ಬೆಳ್ದ್ ಬಿಡ್ತಾಳೆ, ಇವ್ರಿಗೆ ಅವಕಾಶ ಸಿಗ್ಬಾರ್ದು, ಓ ಇವ್ರು ಮಾಡ್ಬಿಡ್ತಾರೆ, ಜಲ್ದಿ ಗುರ್ತಿಸ್ಕೊಂಡ್ಬಿಟ್ರೇನೋ, ಆ ಇವ್ರಿಗೆ ಅವಕಾಶ ಸಿಗ್ದ್ರೆ, ಈ ತರ ಕಾಲೆಳಿತಾರೆ.
ಹ್ಮ್.
ಡೇಂಜರ್ ಏನಿಲ್ಲ, ಎಲ್ಲ ನಮ್ಮ ಹತೋಟಿಲೇ ಇರುತ್ತೆ. ನಾವ್ ಹೆಂಗ್ ಬಿಹೇವ್ ಮಾಡ್ತೀವೋ ನಮ್ ಮೇಲೆ ಎಲ್ಲ.
ಓಕೆ, ಈಗ ಎರಡು ನಿಭಾಯಿಸೋದ್ ಕಷ್ಟ ಆಗ್ತಿಲ್ವಾ ಮ್ಯಾಮ್? ಪ್ಲೇ ಹೋಮ್ ಒಂದ್ ಕಡೆ ರಾಜಕೀಯ.
ಆ ಅದೇ ನಾನು ಆಕ್ಚುಲಿ ನನ್ ಮಕ್ಕಳು ಟೆಂತ್ ಇದ್ದಾಗ ನಾನು ಟೆಂತ್ ತನಕ ನಾನು ನನ್ ಮಕ್ಕಳ ಜೊತೆ ಇದ್ದೀನಿ.
ಹ್ಮ್
ಅಲ್ಲಿ ತನಕ ನಾನು ಅವ್ರನ್ನ ಬಿಟ್ಟು ಹೋಗಿರ್ಲಿಲ್ಲ. ಆಫ್ಟರ್ ಟೆಂತ್ ನಾನು ಅವ್ರ ಮಕ್ಳು ನನ್ ಮಕ್ಳು ದೊಡ್ಡವರಾಗಿದ್ದಾರೆ, ಅವ್ರು ಇಂಡಿವಿಜುವಲ್ ಅವ್ರ ಕೆಲಸ ಮಾಡ್ಕೊಂತಾರೆ ಅಂದಾಗ ನಾನು ಈ ಫೀಲ್ಡ್ ಬಂದಿದ್ದು. ಇವನ್ ಪ್ಲೇ ಹೋಮ್ ಸಹ ನನ್ ಮಕ್ಳು ಟೆಂತ್ ಮುಗ್ದಿತ್ತು. ಸೊ ನನ್ಗೇನ್ ಕಷ್ಟ ಆಗಲ್ಲ, ನನ್ ಮಕ್ಳೆಲ್ಲ ನಂಗೆ ಸಪೋರ್ಟ್ ಆಗಿದ್ದಾರೆ. ಮನೇಲೂ ಅವ್ರು ಹೆಲ್ಪ್ ಮಾಡ್ತಾರೆ, ಅವ್ರು ಓದೋದೆಲ್ಲ ಅವರೇ ಓದ್ ಓದ್ಕೊಂತಾರೆ, ನಾನೇನೋ ಅವ್ರಿಗೆ ಹೆಲ್ಪ್ ಮಾಡೋದಿಲ್ಲ.
ಹ್ಮ್.
ಸೊ ಅಂತ ಕಷ್ಟ ಆಗಲ್ಲ.
ಹಿಂದೆ ಇದ್ದ ಜೀವನಕ್ಕೂ ಇವಾಗ ಇರೋ ಜೀವನಕ್ಕೂ ಏನು ವ್ಯತ್ಯಾಸ ಇದೆ ಮತ್ತೆ ಎಷ್ಟು ಮಟ್ಟ ಖುಷಿ ಕೊಡ್ತಾ ಇದೆ ಈಗಿರೋ ಜೀವನದಿಂದ?
ಹಿಂದೆ ಇದ್ದ ಜೀವನಕ್ಕೂ ಈಗಿರೋ ಜೀವನಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ.
ಅವಾಗ ಕಂಪ್ಲೀಟ್ ನಾ ಹೌಸ್ ವೈಫ್ ತರ ಇದ್ದೆ, ಈಗ ಕಂಪ್ಲೀಟ್ ಎಂಟೈರ್ಲಿ ಡಿಫ್ರೆಂಟ್. ಇದು ಇದು ಬೇರೆ ಫೀಲ್ಡ್, ಸೋಷಿಯಲ್ ಲೈಫ್ ಅಲ್ಲಿ ಇದ್ದೀನಿ. ಬಟ್ ನಾನು ಎರಡು ಎಂಜಾಯ್ ಮಾಡಿದ್ದೀನಿ. ಅವಾಗ ಇದ್ದಾಗ ಫ್ಯಾಮಿಲಿ ಲೈಫ್ ಚೆನ್ನಾಗಿತ್ತು, ಈಗಿದ್ದಾಗೂ ಚೆನ್ನಾಗಿದೆ. ಬಟ್ ನಾ ನನ್ಗಂತೂ ಏನನ್ಸುತ್ತೆ ಅಂದ್ರೆ ಜೀವನ ಹೇಗ್ ಬರುತ್ತೋ ಹಾಗ್ ತಗೊಂಡ್ ಹೋಗ್ಬೇಕು. ಅಲ್ಲಿ ಏನ್ ಬೇಜಾರ ಮಾಡಕ್ಕೋ ಅಂತ ಏನಿರಲ್ಲ, ಇಲ್ಲಿ ಏನಿರಲ್ಲ.
ಬಟ್ ಇದು ಬಿಜಿ ಇದೆ.
ಇದ್ ಮಾತ್ರ ತುಂಬಾ ಬಿಸಿ ಇದೆ. ಅದ್ ಬಿಸಿ ಇರ್ತಿರ್ಲಿಲ್ಲ, ಅದ್ ರೈಟ್. ಏನ್ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೇ ಆಗ್ತಿತ್ತು.
ಹೌದು.
ಫ್ರೀ ಟೈಮ್ ಅಲ್ಲಿ ಅವಾಗ ಜಸ್ಟ್ ಸೀರಿಯಲ್ಸ್ ಅದು ಇದು ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ದೆ. ಬಟ್ ಈಗ ಖುಷಿ ಇದೆ, ಒಂದ್ ನಿಮಿಷನೂ ಟೈಮ್ ವೇಸ್ಟ್ ಮಾಡ್ದಿರಂಗ್ ನಾನು ಎಲ್ಲದಲ್ಲೂ ತೊಡಗಿಸ್ಕೊಂಡಿದ್ದೀನಿ ಅನ್ನೋದು.
ಮತ್ತೆ ಇವಾಗ ಈಗ ರಾಜಕೀಯಕ್ಕೆ ಹೋಗ್ತಾ ಇರೋದ್ರಿಂದ, ಪ್ಲೇ ಹೋಮ್ ಮಾಡ್ತಾ ಇರೋದ್ರಿಂದ, ಆಲ್ಮೋಸ್ಟ್ ನೀವು ಬಿಸಿ ಇರೋದ್ರಿಂದ ಕೆಲವು ಫ್ಯಾಮಿಲಿ ಫಂಕ್ಷನ್ ಗಳಿಗೆ ಇವಾಗ ಅಟೆಂಡ್ ಮಾಡಕ್ ಆಗಲ್ಲ.
ಡೆಫಿನೆಟ್ ಆಗಿ ನೀವ್ ಅಂದಾಗ ಅವಾಗ ಪೂಜೆಗಳು, ದೇವಸ್ಥಾನಗಳು, ಫಂಕ್ಷನ್ಗಳು, ರಿಲೇಟಿವ್ ಜಾಸ್ತಿ ಇದ್ರು.
ಹ್ಮ್ ಹ್ಮ್
ಬಟ್ ಈಗ ಫೀಲ್ಡ್ ಬೇರೆ ಇದೆ. ಈಗ ಅಷ್ಟಾಗಿ ಆ ತರ ಇಲ್ವೇ ಇಲ್ಲ, ವಾತಾವರಣನೇ ಇಲ್ಲ. ಮೋಸ್ಟ್ಲಿ ಅವರೇ ಕಮ್ಮಿ ಕರೀತಾರ ಅದೇನಂತ ಗೊತ್ತಿಲ್ಲ, ಒಟ್ನಲ್ಲಿ ಈಗ ಇಲ್ಲ ಆ ತರ. ಈಗ ನಾ ಇದ್ರಲ್ಲೇ ಜಾಸ್ತಿ ಇದ್ದೀನಿ, ತೊಂದ್ರೆ ಏನಾಗಿಲ್ಲ.
ಅಂದ್ರೆ ಹ್ಮ್ ಹ್ಮ್ ಆ ಮೇಡಮ್, ಇವಾಗ ನಿಮ್ ಗುರಿ, ನೀವು ಸ್ಟೂಡೆಂಟ್ ಲೈಫ್ ಇದ್ದಲ್ಲ ಅವಾಗ ಇದೇ ಸೇಮ್ ಗುರಿ ಆಗಿತ್ತ ನಿಮ್ದು? ಅಂದ್ರೆ ಪೊಲಿಟಿಕಲ್ ಹೋಗ್ಬೇಕು, ನಾನು ಎಜುಕೇಶನ್ ಫೀಲ್ಡ್ ಹೋಗ್ಬೇಕು, ಎರಡು ನಿಭಾಯಿಸ್ತೀನಿ, ಗುರಿ ಅವಾಗ್ಲೇ ಡಿಸೈಡ್ ಆಗಿತ್ತ?
ಖಂಡಿತ ಇಲ್ಲ. ನಮ್ ನಮ್ ತಂದೆ ಟೆಂತ್ ಆಗಿದ ತಕ್ಷಣ ಮದುವೆ ಮಾಡ್ಬಿಡೋಣ ಅವ್ರು ಹೇಳ್ತಿದ್ದು ಇದೊಂದೇ.
ಹ್ಮ್
ನನ್ಗ ಅನಸ್ತಿತ್ತು ಸದ್ಯ ಅವ್ರ ಕಾಲೇಜಿಗೆ ಬಿಡ್ಲಪ್ಪ, ಕಾಲೇಜ್ ಲೈಫ್ ಏನು ಅಂತ ನೋಡ್ಬಿಡೋಣ ಅಂತೆಲ್ಲ. ಕಲರ್ ಡ್ರೆಸ್ ಇರ್ತಿತ್ತು ಅವಾಗ, ಇವಾಗೆಲ್ಲ ಯೂನಿಫಾರ್ಮ್.
ಯೂನಿಫಾರ್ಮ್ ಮಾಡ್ಬಿಡಿ.
ಈಗ ಅವಾಗ ಕಲರ್ ಡ್ರೆಸ್ ಇತ್ತು, ಏನಂತ ನೋಡೋಣ ಕಾಲೇಜ್ ಅಂತ ಕಲರ್ ಡ್ರೆಸ್ ಅಂತ ಅದೊಂದು ಆಸೆ ಇತ್ತು ಅಷ್ಟೇ ಹೊರತು ನಂಗ್ ನಿಜ ಇದು ಈ ಫೀಲ್ಡ್ ಯಾವ್ದೇ ನಿಂಗ್ ಏನ್ ಆಂಬಿಷನ್ ಅಂತ ಕೇಳೋದು ನಮ್ಗೇನ್ ಇರ್ಲಿಲ್ಲ.
ಹ್ಮ್
ನಮ್ಗೆ ಮನೇಲಿ ಹೇಳ್ತಿದ್ದು ಅಷ್ಟೇ, ಆಫ್ಟರ್ ಟೆಂತ್ ಮದ್ವೆ.
ಹ್ಮ್
ಸೊ ನಂಗೆ ಆಂಬಿಷನ್ ಅಲ್ಲಿ ಎಲ್ಲೋ ಒಂದ್ ಕಡೆ ಮಾತ್ರ ಸೆನ್ಸ್ ಇತ್ತು, ಪೊಲಿಟಿಕಲ್ ಫೀಲ್ಡ್ ಇಷ್ಟ ಆಗ್ತಿತ್ತು.
ಹ್ಮ್
ಯಾಕ್ ಯಾಕೇನ್ ಗೊತ್ತಿರ್ಲಿಲ್ಲ. ಬಟ್ ಅದು ನಿಜಕ್ಕೂ ಪ್ಯಾಷನ್ ಆಗಿ ಇದನ್ನ ಕಂಟಿನ್ಯೂ ಮಾಡ್ತೀನಿ ಅಂತ ನಂಗೆ ಆಶ್ಚರ್ಯನೇ ಆಯ್ತು.
ಮೇಡಮ್, ಈಗ ಎರಡು ನಿಭಾಯಿಸೋದ್ ಕಷ್ಟ ಆಗ್ತಾ ಇದೆಯಾ?
ಯಾವ್ದು ಫ್ಯಾಮಿಲಿ ಲೈಫ್ ಮತ್ತೆ ಇದು.
ಫ್ಯಾಮಿಲಿ, ಈ ಹೊರಗಡೆ ಸಮಾಜ ಸೇವೆ, ನಿಮ್ಮನ್ನ ನೀವು ತೊಡಗಿಸ್ಕೊಂಡಿರೋದು ಬ್ಯಾಲೆನ್ಸ್ ಮಾಡೋದ್ ಕಷ್ಟ ಆಗ್ತಿದ್ಯಾ?
ಫಸ್ಟ್ ನಾನು ಪ್ಲೇ ಹೋಮ್ ಸ್ಟಾರ್ಟ್ ಮಾಡಿದೆ.
ಹ್ಮ್
ನಂಗೆ ಅಷ್ಟಕ್ಕೆ ಸಮಾಧಾನ ಆಗಲ್ಲ, ಇನ್ನು ಸ್ವಲ್ಪ ಬ್ಯುಸಿ ಆಗಿರ್ಬೇಕು ಅನ್ಸುತ್ತೆ.
ಹ್ಮ್ ಹ್ಮ್
ಟ್ಯೂಷನ್ ಟ್ಯೂಷನ್ ಮಾಡ್ತೀನಿ, ಅಷ್ಟಕ್ಕೂ ಸಮಾಧಾನ ಆಗಲ್ಲ, ಇನ್ನ ಬ್ಯುಸಿ ಆಗಿರ್ಬೇಕು ಅನ್ಸುತ್ತೆ. ಆಗ್ಲೇ ನಾನು ಕಾಂಗ್ರೆಸ್ ಪಾರ್ಟಿಗೆ ಸೇರಿದ್ದು, ಅಷ್ಟಕ್ಕೂ ಸಮಾಧಾನ ಆಗಲ್ಲ, ಇನ್ನೂ ಸ್ವಲ್ಪ ಬ್ಯುಸಿ ಆಗಿರ್ಬೇಕು ಅಂದ್ರೆ ಅದೇನೋ ಬ್ಯುಸಿ ಆಗಿರ್ಬೇಕು, ಏನು ಅಂತದ್ ಮೈಂಡ್ ಅಲ್ಲಿ ಏನು ಓಡ್ಬಾರ್ದು, ಬ್ಯಾಡ್ ನೆಗೆಟಿವ್ ಥಾಟ್ಸ್ ಅಂತದ್ ಏನು ಓಡ್ಬಾರ್ದು ಅನ್ನೋದು ನನ್ನ ಇಂಟೆನ್ಷನ್.
ಓಕೆ. ಹಾ, ಹೌದು, ನಿಜ. ಹ್ಮ್
ನಾ ಅದಕ್ಕೆ ಎನಿ ಟೈಮ್ ಬ್ಯುಸಿ ಆಗಿರಕ್ಕೆ ಆಸೆ ಪಡ್ತೀನಿ. ವಯಸ್ಸು ಹಿಂಗೆ ಇರಲ್ಲ ಅಲ್ವಾ, ಹೋಗ್ತಾ ಹೋಗ್ತಾ ಏಜ್ ತಾನೇ ಆಗ್ತೀವಿ.
ಹ್ಮ್ ಹ್ಮ್
ಸೊ ನಂಗೆ ಹಂಗೆ ಅನ್ಸುತ್ತೆ, ಹೋಗ್ತಾ ಹೋಗ್ತಾ ನಾವ್ ವಯಸ್ಸೇ ಆಗೋದು, ನಾವ್ ಅದೇನಾದ್ರೂ ಗುರ್ತಿಸ್ಕೊಳ್ಳೋದಿದ್ರೆ, ಅಚೀವ್ ಮಾಡೋದಿದ್ರೆ ಈ ಪೀರಿಯಡ್ ಅಲ್ಲೇ ಮಾಡ್ಬೇಕು ಅನ್ನೋದು.
ಈಗ ಹ್ಮ್ ಹ್ಮ್
ಸೋಷಿಯಲ್ ವರ್ಕ್ ಅಲ್ಲಿ ಬಿಗಿನಿಂಗ್ ಏನ್ ಮಾಡ್ತಿದ್ದೆ, ಏನಾದ್ರು ಕಲಿತಿದ್ದೆ. ನನ್ಗೆ ಎಲ್ಲಾ ತರ ವಿದ್ಯೆ ಕಲ್ತಿದ್ದೀನಿ, ಟೈಲರಿಂಗ್ ಕಲ್ತಿದ್ದೀನಿ, ಆ ಸ್ಯಾರಿ ಕುಚ್ಚು ಫಾಲ್ಸ್ ಹಾಕೋದ್ ಕಲ್ತಿದ್ದೀನಿ, ಯೋಗ ಕಲ್ತಿದ್ದೀನಿ, ಮತ್ತೆ ಡ್ಯಾನ್ಸ್ ಕಲಿಯಕ್ ಹೋಗಿದ್ದೆ, ಇದನ್ ಸಂಗೀತ ಕಲಿಯಕ್ ಹೋಗಿದ್ದೆ.
ಹ್ಮ್ ಹ್ಮ್
ಎಷ್ಟು ಸಾಧ್ಯನೋ ಅಷ್ಟು ಕಲಿಯೋದನ್ ಕಲ್ತಾಗೋಯ್ತು. ಆಮೇಲೆ ಏನಾಯ್ತು, ನಮ್ಮಮ್ಮ ಬೈಯೋರು, ಸಮಾಧಾನ ಆಗ್ತಿರ್ಲಿಲ್ಲ, ಬಿಸಿ ಆಗ್ತಿದ್ವಿ.
ಬಟ್ ಅಷ್ಟಕ್ಕೆ ಸಮಾಧಾನ ಸಿಗ್ಲಿಲ್ಲ, ಬಿಸಿನೂ ಆಗ್ಲಿಲ್ಲ.
ಬಟ್ ನಮ್ಮಮ್ಮ ಅನ್ನೋರು, ಇನ್ನು ಬರೀ ಕಲಿತೀಯ ಅಷ್ಟೇ, ಏನು ದುಡ್ಡು ಅನ್ನೋಗ್ತಿಲ್ಲ ಅಂತಿದ್ರು.
ಅರ್ನಿಂಗ್ ಬೇಕು.
ಹಾ, ಏನು ಏನು ಬರೀ ಖರ್ಚು ಮಾಡ್ತಿ ವೇಸ್ಟ್ ಆಗಿ, ಏನು ಅರ್ನ್ ಆಗಲ್ಲ ನಿಂಗೆ ಅದ್ರಿಂದ ಅನ್ನೋರು. ನಂಗೆ ಓಕೆ ಫೈನ್, ಅದೊಂದ್ಸಲ ಅಷ್ಟು ಕಲ್ತಾಗಿದೆ ಅಲ್ವಾ, ಅಷ್ಟು ವಿದ್ಯೆ ಒಂದ್ ಕಡೆ ಉಪಯೋಗ ಆಗ್ಲಿ ಅಂತ ನಾನು ಪ್ಲೇ ಹೋಮ್ ಸ್ಟಾರ್ಟ್ ಮಾಡ್ದೆ.
ಹ್ಮ್ ಮತ್ತೆ ಇವಾಗ ಮಕ್ಳು ಎಷ್ಟು ಸಪೋರ್ಟ್ ಮಾಡ್ತಾರೆ, ನಿಮ್ಮ ಹಸ್ಬೆಂಡ್ ಎಷ್ಟು ಸಪೋರ್ಟ್ ಮಾಡ್ತಾರೆ ಮೇಡಮ್?
ನಮ್ಮ ಮನೆಯವ್ರು ಸಪೋರ್ಟ್ ಮಾಡ್ತಾರೆ, ನನ್ ಮಕ್ಳು ಸಪೋರ್ಟ್ ಮಾಡ್ತಾರೆ. ಆಕ್ಚುಲಿ ನಮ್ಮ ಮನೇಲಿ ಎಲ್ಲರೂ ಎಲ್ಲರೂ ಕೆಲ್ಸಕ್ಕೆ ಹೋಗೋದ್ರಿಂದ ಎಲ್ಲ ಒಟ್ಟಿಗೆನೆ ಅಡ್ಗೆ ಮಾಡ್ಬೇಕು.
ಹ್ಮ್ ಹ್ಮ್
ಬೆಳಿಗ್ಗೆ ಎದ್ರೆ ನಾಲ್ಕು ಜನ ಕಿಚನ್ ಅಲ್ಲೇ ಇರ್ತೀವಿ, ಒಬ್ರಿಗೊಬ್ರು ಹೆಲ್ಪ್ ಮಾಡಿ ನಮ್ದು ಬೆಳಿಗ್ಗೆನೆ ಎಲ್ಲ ಕೆಲಸ ಮುಗ್ದೋಗುತ್ತೆ. ಆಮೇಲೆ ಆನ್ವರ್ಡ್ಸ್ ಅವರು ಕಾಲೇಜ್ಗಳಿಗೆ ಹೋಗ್ತಾರೆ, ನಮ್ಮ ಮನೆಯವರು ಬಿಸಿ ಆಗ್ತಾರೆ. ಸೊ ಯಾರಿಗೂ ಏನ್ ತೊಂದ್ರೆ ಆಗಲ್ಲ, ನಾವ್ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ಕೊಂಡ್ ಮುಗಿಸ್ಕೊಂತೀವಿ.
ಒಟ್ಟಿಗೆ ನಿಮ್ಮ ಇವಾಗಿನ ಬೆಳವಣಿಗೆಗೆ ಅವ್ರ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್, ಮುಖ್ಯ ಅಲ್ಲ?
ಡೆಫಿನೆಟ್ ಆಗಿ. ಈಗ ನಾನು ಅಂದ್ರೆ ನಾನು ಮಾಡೋದೇ ಇಲ್ಲ, ಅವ್ರವ್ರು ಮಾಡ್ಕೊಂತಾರೆ. ಇವಾಗ ನಾನ್ ಡೇ ಏನಾದ್ರು ಮಾಡ್ಲಿಲ್ಲ ಅಂದ್ರೆ ನಮ್ಮ ಮನೇಲಿ ಏನು ಯಾರು ಉಪವಾಸ ಇರಲ್ಲ, ಅವ್ರು ಅಡ್ಗೆ ಮಾಡ್ತಾರೆ. ನನ್ನ ಮಕ್ ನನ್ ಮಕ್ಳಿಗೂ ಅಡ್ಗೆ ಕಲ್ಸಿದೀನಿ, ಸೊ ಅವ್ರಿಗೇನ್ ಪ್ರಾಬ್ಲಮ್ ಇಲ್ಲ, ಮಾಡ್ಕೊಂಡು.
ನಾನು ಬಂದಿದ್ದೀನಿ ಒಂದ್ಸರಿ, ಯಾವ್ದೋ ಈ ಕೆಲ್ಸ ಯಾರ್ದೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರಿಗೆ ನಾವು ಅದನ್ನ ಕೊಡ್ಬೇಕು ಅಂತ ಹೇಳಿ ನನ್ನನ್ನ ಕರ್ಕೊಂಡ್ ಹೋಗಿ ಕೊಡ್ತಿದ್ರಲ್ಲ, ಅವಾಗ ನಿಮ್ಮ ಪೇಷನ್ಸ್ ಇದೆಯಲ್ಲ, ನಮಸ್ಕಾರ ಮಾಡ್ಬೇಕು madam.
Thank you, thank you.
ಹ್ಮ್ ನಾನ್ ಬಂದೇ ಬಿಟ್ಟೆ ಅವತ್ತು, ನಾನು ಹೋಗ್ತೀನಿ ಮೇಡಮ್ ನನ್ ಅಂತ ಅಂದ್ಬಿಟ್ಟು ಬಂದೆ ನೀವು.
ಒಳ್ಳೆ ನಾವು ಹೊರಗಡೆ ಒಂದ್ ತೊಂದ್ರೆ ಇಲ್ಲ, ನಂಗೆ ಅರ್ಥ ಆಗುತ್ತೆ, ಹೌಸ್ ವೈಫ್ ಪರಿಸ್ಥಿತಿ ಅರ್ಥ ಆಗುತ್ತೆ. ಬಟ್ ನಾವು ನಾನು ಇದೇ ಫೀಲ್ಡ್ ಚೂಸ್ ಮಾಡೋದಕ್ಕೆ ನಮ್ಮ ಮನೇಲೆಲ್ಲ ನಾವು ಅಬ್ಜೆಕ್ಷನ್ ಇಲ್ದೇ ಇರೋದಕ್ಕೆ ಚೂಸ್ ಮಾಡಿದೀನಿ.
ಹ್ಮ್
ಇನ್ ಕೇಸ್ ನಾನು ಹೇಳೋದು ಬೇರೆ ಲೇಡೀಸ್ಗೆ ಅಲೋ ಇರಲ್ಲ ಅನ್ಕೊಳ್ಳೋಣ, ಅವ್ರ ಮನೆ ವಾತಾವರಣಕ್ಕೆ ಹೆಂಗ್ ಬೇಕೋ ಹಂಗಿರ್ಲಿ.
ಹ್ಮ್ ಹ್ಮ್
ಎಲ್ಲಾರು ಎಲ್ಲ ಸೇಮ್ ನಾನ್ ಹೆಂಗಿದ್ದೀನಿ ಹಂಗ್ ಬೇರೆಯವ್ರು ಇದ್ರೆ ಅವ್ರ ಮನೆಗ್ ತೊಂದ್ರೆ ಆಗುತ್ತೆ. ನಮ್ ಮನೆಗೆ ಅಡ್ಜಸ್ಟ್ ಆಗಿದ್ದಾರೆ, ನಮ್ಮ ಮನೆಯವ್ರು ಓಕೆ ಮಾಡಿದ್ದಾರೆ, ನಾನು ಹೋಗ್ತಿದ್ದೀನಿ.
ಹೌದು.
ನನ್ ಮನೇಲಿ ಅಬ್ಜೆಕ್ಷನ್ ಇದೆ, ನಾನು ಹೋಗ್ತಿರ್ಲಿಲ್ಲ.
ಹ್ಮ್.
ಅದು ಇದೆ. ನನ್ಗೆ ಹೆಂಗೆ ಯಾರು ಹೇಳ್ತಾರೆ ಹಂಗ್ ನಡ್ಕೊಂತೀನಿ.